ಯಾಕೆ ನಮ್ಮ ಭಾರತ ಸರ್ಕಾರ ಸಿಗರೇಟ್, ಆಲ್ಕೋಹಾಲ್ ಮತ್ತು ತಂಬಾಕನ್ನು ಬ್ಯಾನ್ ಮಾಡ್ತಾ ಇಲ್ಲ? ಇದರಿಂದ ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದ್ದಾವೆ. ಹಾಗಿದ್ಮೇಲೆ ಬ್ಯಾನ್ ಮಾಡ್ಬೋದಲ್ಲ, ಯಾಕೆ ಭಾರತ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ ಗೊತ್ತಾ? ಹೌದು, ಈ ಮೂರು ಕಾರಣಗಳಿಂದ ಭಾರತ ಸರ್ಕಾರಕ್ಕೆ ಬ್ಯಾನ್ ಮಾಡೋಕ್ಕಾಗ್ತಾ ಇಲ್ಲ. ಅದರಲ್ಲಿ ಮೊದಲನೇದಾಗಿ ಟ್ಯಾಕ್ಸ್. ನಮ್ಮ ಭಾರತದ GDPಗೆ ಸುಮಾರು 5% GDP revenue ಇದೇ ಇಂಡಸ್ಟ್ರಿಗಳಿಂದ, ಅಂದರೆ ಈ ಆಲ್ಕೋಹಾಲ್, ತಂಬಾಕು, ಸಿಗರೆಟ್ ಈ ಇಂಡಸ್ಟ್ರಿಗಳಿಂದನೇ ರೆವೆನ್ಯೂ ಬರುತ್ತೆ. ಹೌದು. ಇನ್ನು ಎರಡನೇ ಕಾರಣ ಬಂದು ಉದ್ಯೋಗ, ಎಂಪ್ಲಾಯ್ಮೆಂಟ್. ಇದರಿಂದ ಅಂದರೆ ಈ ಇಂಡಸ್ಟ್ರಿಗಳಲ್ಲಿ ಸುಮಾರು 7.5 ಕೋಟಿಗೂ ಅಧಿಕ ಜನ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಉದ್ಯೋಗ ಸಿಕ್ಕಿದೆ, ಅದಕ್ಕೋಸ್ಕರ. ಮೂರನೇ ರೀಸನ್ ಬಂದು black market. First of all, ಈ ಬ್ಲ್ಯಾಕ್ ಮಾರ್ಕೆಟ್ ಅಂದರೆ ಏನು ಗೊತ್ತು? ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಎಂದರ್ಥ. ಅಂದರೆ ಸರ್ಕಾರದ ಕಣ್ತಪ್ಪಿಸಿ ಮಾಡುವ ವ್ಯವಹಾರಗಳನ್ನು, ಸರ್ಕಾರಕ್ಕೆ ಗೊತ್ತಾಗದೆ ಮಾಡುವ ವ್ಯವಹಾರಗಳನ್ನು ಇಲ್ಲಿ ಬ್ಲ್ಯಾಕ್ ಮಾರ್ಕೆಟ್ ಅಂತ ಕರೀತಾರೆ. ಹೌದು. ಹಾಗಿದ್ಮೇಲೆ ಇದನ್ನೇನಾದರೂ ಅಂದರೆ ಭಾರತ ಸರ್ಕಾರ ಇದನ್ನೆಲ್ಲವನ್ನು ಕೂಡ ಮೀರಿ ಏನಾದರೂ ಬ್ಯಾನ್ ಮಾಡಲಿಕ್ಕೆ ಶುರು ಮಾಡಿದರೆ, ಈ ಆಲ್ಕೋಹಾಲ್ ಮತ್ತು ತಂಬಾಕು, ಸಿಗರೇಟನ್ನು ಬ್ಯಾನ್ ಮಾಡಿದರೆ ಅವಾಗಿನಿಂದನೇ ಈ ಬ್ಲ್ಯಾಕ್ ಮಾರ್ಕೆಟ್ ಅನ್ನೋದು ಹುಟ್ಕೊಳ್ಳುತ್ತೆ. ಇದರಿಂದ ಭಾರತ ಸರ್ಕಾರವನ್ನು ಕಣ್ತಪ್ಪಿಸಿ ಆಲ್ಕೋಹಾಲ್, ಸಿಗರೇಟ್ ಮತ್ತು ತಂಬಾಕನ್ನು ಮಾರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದರಿಂದ ಭಾರತ ಸರ್ಕಾರಕ್ಕೆ ಏನು ಸಿಗುತ್ತೆ? ಸೊ ಅದಕ್ಕೆ ಈ ಮೂರು ಕಾರಣಗಳಿಂದ ಭಾರತ ಸರ್ಕಾರಕ್ಕೆ ಆಲ್ಕೋಹಾಲ್, ಸಿಗರೇಟ್ ಮತ್ತು ತಂಬಾಕನ್ನು ಬ್ಯಾನ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ಈ ಆಲ್ಕೋಹಾಲ್ ಮತ್ತು ಸಿಗರೇಟ್, ತಂಬಾಕಿನಿಂದ ಪ್ರತಿ ವರ್ಷ ಸುಮಾರು 10 ಲಕ್ಷಕ್ಕೂ ಅಧಿಕ ಜನ ಸಾಯ್ತಾ ಇದ್ದಾರಂತೆ. ಹೌದು.